ಅಣ್ಣ?
ಕಿಡ್ನಾಪ್ ಮಾಡ್ತಾ ಇದ್ದೀವಿ.
ಆ
ಕಿಡ್ನಾಪ್.
ಏನ್ ಕಿಡ್ನಾಪು ಅಣ್ಣ?
ಜೀ ಕನ್ನಡ.
ಅಯ್ಯೋ, ನಿಮ್ ಮನೆ ಹಾಳಾಗೋಗೋ ಜೀ ಕನ್ನಡದಿರ್ಲಿ, ನ್ಯೂಸ್ ನೋಡು.
ಹಾ ಹಾ
ಕರ್ನಾಟಕದಲ್ಲಿ ಸರಿ ಗ್ರಹಣ ಆದ್ಮೇಲೆ, ಇದು ಕರ್ನಾಟಕಕ್ಕೆ ಗ್ರಹಣ ಆದ್ಮೇಲೆ ತುಂಬಾ ಅಪಾಯ ಕಾದಿದೆ ಅಂತೆ.
ಹಾ
ಅದು ಚೋಳೂರು ಹೋಬ್ಳಿಲಿ ಈ ಸರಿ ಭೂಕಂಪ ಆಗುತ್ತಂತೆ. ನನ್ಗೆ ಏನ್ ಗೊತ್ತಾ ಭಯ, ನಿಮ್ ಮನೆ ತಾವೆಲ್ಲನ ಭೂಕಂಪ ಆಗಿ ನಿಮ್ ಮನೆ ಎರಡೋಳಾಗಿ ನೀನ್ ಭೂಮಿಯೊಳಗ್ ಬಿದ್ದು ಮಣ್ಣು ಮುಚ್ಕೊಂಡ್ರೆ ನಿಂಗೆ ಹೆಂಗಪ್ಪ ನೋಡಕ್ ಬರೋದು ಸ್ವಾಮಿ?
ಹಾ ಮಣ್ಣು ಮುಚ್ಕೊಂಡ್ಮೇಲೆ ಏನ್ ನೋಡ್ತೀಯ?
ಅದನ್ನ ಎಲ್ ನೋಡಕ್ ಬರ್ಲಿ? ನೀನು ಇಲ್ಲ, ನಿನ್ ಸಾಮಾನು ಇಲ್ದಂಗ ಆಕೈತಲ್ಲಪ್ಪೋ.
ಆ
ಹಲೋ,
ಏನ್ ಮಾತಾಡೋಣಮ್ಮ ನಾನು?
ಏನ್ ಮಾತಾಡ್ತೀಯ?
ಏನ್ ಮಾತಾಡೋದು? ಚಾಪೆ ಐತೆ, ತಲ್ದಿಮ್ಮ ಐತೆ, ಹೋಗಿ ಮನಿಕಬೇಕಷ್ಟೇ.
ಎಲ್ಲಿ
ಪಪ್ಪಾರ್ ಪಪ್ಪಾರ್.
ಏನ್ಕೆ ಮೇಕೆ ಕಟ್ಟಿದ್ಯಾ ಅಪ್ಪರಾಗೆ?
ಆ ಇಲ್ಲ, ನಾನೇ ಮೇಕೆ, ದನ, ಕೋಳಿ ಎಲ್ಲ ನಾನೇ.
ಯಾಕೆ ಮನೆಗ್ ಮನೆ ಕಾಣಲ್ಲ ಬೆಚ್ಚಿಗೆ?
ಈಗ ಗಟ್ಟಿ ಮನಗಲ್ಲ.
ಯಾಕೆ?
ಮನಗಲ್ಲ. ನಮ್ಮ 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 ಮನೆ ಅಂಗಿನ ಅರಮನೆಯಲ್ಲ, ಹೊಂಗೆಯ ಮರದಡಿಯ ಗುಡಿಸಲೇ ನನ್ನ ಗೆಳತಿ.
ಯಾಕೆ ಚಿನ್ನು,
ಹೊಂಗೆಯ ಮರದಡಿಯ.
ಯಾಕೆ ಚಿನ್ನು, ಏನಾಯ್ತು?
ಅದೇ ನಮ್ಗೆ ಮನೆ ಕೊಪ್ಪಾರೆ.
ಸಿಂಹ,
ಓ
ಯಾಕೆ ಚಿನ್ನು ಸಿಂಹ ಏನಾಯ್ತು?
ಓ ಓ
ಯಾಕೆ ಸಿಂಹ ಏನಾಯ್ತು? ಹಲೋ,
ಹಲೋ,
ಏನಾಯ್ತು? ಅಕ್ಕ ಏನನ ಅಂತ ವಿಶಾಲಕ್ಕ ಕೊಡು ಬೇಕಾದ್ರೆ ನಾನು ಹೇಳ್ತೀನಿ, ಕೊಡು ಬೇಕಾದ್ರೆ ನಾನು ಹೇಳ್ತೀನಿ.
ಚಾಪೆ ನೀನ್ ಅಲ್ಲಿ ಕೊಟ್ಟು ಸೌಂಡ್ ಕೊಟ್ಟಾಗ ಏನ್ ಹೇಳ್ತೀವಿ ಗೊತ್ತಾ?
ಹಾ
ಈಗ ಲಲ್ಲಿ ಅಕ್ಕನ ಬಿಟ್ಟವ್ರೆ, ಭಾರತ ಅಕ್ಕನ್ ಬಿಟ್ಟವ್ರೆ, ಲಕ್ಷ್ಮಕ್ಕನ್ ಬಿಟ್ಟವ್ರೆ, ಆಮೇಲೆ ಚಾಪೆ ಕೊಡು, ಕದಾಕೆ ಬೇಡ ಅಂತ ನಾನು ಆಚೆ ಹೋಗ್ತೀನಿ.
ಹಾ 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 ಹ್ಮ್ ಹಾ
ಅವಾಗ ಸುಮ್ಮನಾಗಿ ನೀನು ಮನೆ ಕಂತಿ, ಅವ್ರ ಮನೆ ಕಂತ, ನಾನು ಆಚೆ ಕಡೆಗೆ. ಇಷ್ಟ ಐತ್ರಿ ಕತೆ.
ಇಲ್ಲ ಇಲ್ಲ, ಕೊಡಪ್ಪ ಚಿನ್ನು, ಹೇಳ್ತೀನಿ ಅಕ್ಕಂಗೆ. ಹಲೋ.
ಹಲೋ, ನೀವು ಹೆಂಗನ ಮಾಡ್ಕೇಳಿ.
ಹಾ
ನಾನು ಜೂಟ್ ಜೂಟ್, ನಾನು ಜೂಟ್
ಏನ್ ಜೂಟ್ ಅಂದ್ರೆ ಎಲ್ಲಿ ಜೂಟ್ ಹಾಕ್ತೀಯ?
ಒಪ್ಪಾರ್.
ಒಪ್ಪಾರಿಗೆಲ್ಲ ಕೊಡು, ಅಕ್ಕಂಗೆ ಹೇಳ್ತೀನಿ ನಾನು, ಮಾತಾಡ್ತೀನಿ ನಮ್ಮ ಮನೆಯವ್ರಿಗೆ.
ಕೊಡ್ತಿದ್ದಂಗೆ ಏನ್ ಹೇಳ್ತೀಯ ಗೊತ್ತಾ?
ಹ್ಮ್
ಅವನು ಲಲ್ಲಿ ಅಕ್ಕನ್ನ, ಆಮೇಲೆ ಪಾರ್ವತಕ್ಕನ್ನ, ಆಮೇಲೆ ಇದು ಲಕ್ಷ್ಮಕ್ಕನ್ನ ಎಲ್ಲ ಇದು ಮಾಡಿರೋದಕ್ಕೆ ನೀನ್ ಚಾಪೆನೂ ಕೊಡ್ಬೇಡ, ತಲ್ದಿಮ್ಮು ಕೊಡ್ಬೇಡ, ನೂಕು ಅಂತ ಹೇಳ್ತೀಯ.
ಇಲ್ಲ ಆಯ್ತು,
ಆಗ ಅದನ್ನ ಆಗ್ತೆ. ಅದಕ್ಕಿಂತ ಮುಂದಾಗಿ ನಾನು ಜುಟ್.
ಇಲ್ಲ ಇಲ್ಲ, ಹಂಗೆಲ್ಲ ಹೇಳಲ್ಲ, ಕೊಡು ಚಿನ್ನು.
ಖಂಡಿತ ಹೇಳ್ತೀಯ ಅಕ್ಕ ನೀನು.
ಥೋ, ನಿನ್ನಾಣೆಗೂ ಹೇಳಲ್ಲ, ಕೊಡು.
ನಂದು ಆಲೆ ಆಣೆ ಆಣೆ ಇಕ್ಕಿ ಇಕ್ಕಿ ಎಲ್ಲ ಖಾಲಿ ಆಗೋದು ಹಣೆ.
ಇಲ್ಲ ಕೊಡಪ್ಪ ಚಿನ್ನು.
ಬ್ಯಾಡಕ್ಕ ನೀ ಖಂಡಿತ ಖಂಡಿತ 100ಕ್ಕೆ 100% ಖಂಡಿತವಾಗಿಯೂ ಫೋನ್ ಕೊಟ್ಟು ಸೌಂಡ್ ಕೊಡ್ತಿದ್ದಂಗೆ ಹೇಳದೆ ನೀನ್ ಈ ಮಾತು.
ಇಲ್ಲ ಕಣ್ ಚಿನ್ನು, ನಿನ್ ಮೇಲೆ ಆಣೆ, ಕೊಡು.
ನನ್ನ ಮೇಲೆ ಏನು ಹಣೆ ಇಕ್ಬೇಡಿ, ಬುಲ್ಡೆ ಹೊಡೆದೋಯ್ತು ಹಣೆ ಇಕ್ಕಿ, ಆಮೇಲೆ ಕಿವಿ ಕೇಳ್ದಂಗ ಆಗೈತೆ, ಕಣ್ಣು ಮಂಜಾಗಿದ್ದಾವೆ.
ಕಿವಿ
ಓ ಇನ್ನೇನು ಇಲ್ಲ ಶರೀರದಾಗೆ.
ಚಿನ್ನು, ಚಿನ್ನು ಕೊಡಪ್ಪ, ಅಕ್ಕಂಗ್ ಮಾತಾಡ್ತೀನಿ.
ಓ
ಇಲ್ಲ ನನ್ನ ಮಗಳು ಕೈಯಲ್ಲನ ಕೊಡು.
ತೆಗಿಯಕ್ಕ ನೀನು ಹೇಳ್ಬೇಡ ನೀನು, ಚಾಪೆನೂ ಇಲ್ದಂಗ ಆಗುತ್ತೆ ಕಣಕ್ಕ.
ಕೊಡಪ್ಪ.
ಬೇಡವ್ವ,
ಬಾ, ನಮ್ಮನೆಗೆ ಹೋಗ್ಲಿ ಬಾ.
ನಿಮ್ ಮನೆಗೆ ಹೋದ್ರೆ ಇವರು ಸೂಟ್ ಮಾಡಿದ್ 4 ಜನ, ಪಡಂಪಲ್ಲಿ 4 ಜನ ಸೂಟ್ ಮಾಡಿದ್ದು.
ಆ ಅವ್ರು ಶೂಟ್ ಮಾಡೋದ್ಕು ನಮ್ಮನೆಗೆ ಬರೋದ್ಕು ಏನು?
ಯಾರೋ ನೋಡ್ದಂಗೆ ಹಿಡ್ಕೊಳಕ್ ಬಂದಿದ್ದ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು ನಿಮ್ ಮಗ ನಿಮ್ ಮಕ್ಳೆಲ್ಲ ಸೇರ್ಕೊಂಡು ಹೊಡೆದ್ಬಿಟ್ಟು ಹಚ್ಚಿ ಹಟ್ಟಿ ಬೀದಿ ಕಂಬ ಕಟ್ಟಿ ಈ ಪ್ರಕಾರವಾಗಿ ಹೇಳುತ್ತಿರುವಾಗ ದಾರಿಗೆ ಹೋಗೋರೆಲ್ಲ ಒಂದೊಂದು ಏಟನ್ನು ಇಕ್ಕಿ ಬೆಳಿಗ್ಗೆ ಒಂದ್ಸತಿ ಸೇರ್ಕೊಂಡ್ರೆ
ಹಾಂ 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 ಏನಿಲ್ಲ ಬಾರಪ್ಪ,
ಖಂಡಿತ ನೀವು ಒದೆ ಕೊಡಿಸ್ತೀಯವ್ವ,
ಒಳ್ಳೆ ಮಜಾ ಕೊಡ್ತೀನಿ ಬಾ.
ಖಂಡಿತ ಒದೆ ಕೊಡಿಸ್ತೀವೋ.
ಅಲ್ಲ, ಮಜಾ ಕೊಡ್ತೀನಿ ಬಾ, ಒಳ್ಳೆ ಮಜಾ ಕೊಡ್ತೀನಿ.
ನಿಮ್ ಮಗರು ನಿಮ್ ಮಗಳೇನ ಬಂದ್ರೆ ಖಂಡಿತ ಒದೆ ಕೊಡಿಸ್ತೀಯ.
ಇಲ್ಲ ಮಜಾ ಮಜಾ.
Paper paper paper
ಆ ನಾನು ಹೇಳೋದ್ ಕೇಳಿಸ್ಕೊಂತಿದೀಯಾ?
paper
ಹೇಳೋದ್ ಕೇಳಿಸ್ಕೊಂತಿದ್ಯಾ?
plate
ಏನಿಲ್ಲ,
TV9 Uday.
TV9 ಇಲ್ಲ, ಏನು.